ಬಾಬುರಾವ್ ಚೌಹಾಣ್ ಅವರು ಸವಿಸ್ತಾರವಾಗಿ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಅದರಿಂದ ಏನೇನು ತೊಂದರೆ ಆಗಿದೆ ಹೇಳಿದ್ದಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ಹತ್ತನೇ ತಾರೀಕು ಸೆಪ್ಟೆಂಬರ್ ಬೆಂಗಳೂರು ಚಲೋ ಅಂತ ಹೇಳಿ ನಾವು ಘೋಷಣೆ ಮಾಡಿದ್ವಿ. ಬೆಂಗಳೂರು ಚಲೋ ಯಾಕಂತಂದ್ರೆ ಈ ನಾಗಮೋಹನ್ ದಾಸ್ ವರದಿ ಅದು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ಮೇಲೆ ನಾಗಮೋಹನ್ ದಾಸ್ ವರದಿ ಅದು ಅವ್ರು ಮಾಡಲಿಲ್ಲ, ಕ್ಯಾಬಿನೆಟ್ ತಾವೇ ಅದನ್ನ ಮಾಡಿಫೈ ಮಾಡಿ ಅವ್ರಿಗೆ ಅನುಕೂಲ ಆದಂತೆ ಆಗಂಗ ಕೆಲವರಿಗೆ ಅಪೀಸ್ ಮಾಡಲಿಕ್ಕೆ, ಕೆಲವರಿಗೆ ಖುಷಿ ಮಾಡಲಿಕ್ಕೆ ಆ ವರದಿ ಅದನ್ನ ಮಾಡಿಫೈ ಮಾಡಿ ಕ್ಯಾಬಿನೆಟ್ ಬಂದಿದೆ. ಅದ್ರ ಆ ವರದಿದಾಗ ಏನದ ನಮ್ಮ ಹತ್ರ ಅದ, ಅದು ಅದರಲ್ಲಿ ಈ ವರದಿ ಬೇರೆ, ಇವ್ರು ಮಾಡಿದ ಬೇರೆ. ಈ ವರದಿಯಲ್ಲಿನೂ ಬಹಳಷ್ಟು ಸತ್ಯಾಂಶಗಳು ಬಂದಿಲ್ಲ. ಹತ್ತೊಂಬತ್ತು ನಾವು ವರದಿಯಲ್ಲಿ ಏನಿದೆ ಅಂದ್ರೆ ಎರಡು ಒಂದು ಎರಡು ವರ್ಷದೇ ಅವರು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಈ ಸಮುದಾಯದವರಿಗೆ ಸೀಟ್ ಸಿಕ್ಕದ, ಫಿಫ್ಟಿ ಪರ್ಸೆಂಟ್ ಇವ್ರಿಗೆ ಸೀಟ್ ಸಿಕ್ಕದ ಅಂತ ಹೇಳಿ ಬಹಳ ಡಿಫರೆನ್ಸ್ ತೋರಿಸಿದ್ರು. ಎರಡು ಕೇವಲ ಒಂದು ಒಂದು ವರ್ಷದ ರಿಪೋರ್ಟ್ ಸ್ಟಡಿ ಮಾಡಿ ಈ ಬಂಜಾರ ಬೋಯಿ ಸಮಾಜದವ್ರು ಮುಂದುವರೆದಾರ ಅಂತ ಹೇಳಿ ಬಿಂಬಿಸ್ಯಾರ. ನಾವಿವತ್ತು ನಮ್ಮ ಕೆಲವರು ಎಲ್ಲ ಶಾಸಕರಿಗೆ ಬೇರೆ ನಮ್ಮ ಸಮಾಜದ ಶಾಸಕ ಶಾಸಕರಿಗೆ ಬಿಟ್ಟು ಬೋಯಿ ಸಮಾಜ ಶಾಸಕರಿಗೆ ಬಿಟ್ಟು ಎಲ್ಲರಿಗೂ ಒಂದು ಏನು ಇಂಪ್ರೆಷನ್ ಕ್ರಿಯೇಟ್ ಮಾಡಿರಂದ್ರ ಬಂಜಾರ ಸಮಾಜದವರು, ಬೋವಿ ಸಮಾಜದವರು, ಕೊರ್ವ ಕೊರ್ಮ ಕೊರ್ಚ ಸಮಾಜದವರು ಬಹಳಷ್ಟು ಮುಂದುವರೆದಾರ, ಇವರೇ ಬೆನಿಫಿಟ್ ತಗೊಲಿಕತ್ತಾರ ಅಂತ ಹೇಳಿ ಟೋಟಲಿ ಸುಳ್ಳು ಬಿಂಬ ಬಿಂಬನೆ ಮಾಡಿದ್ದಾರೆ. ಅದು ನಾವು ಒಬ್ಬ ಹತ್ತೊಂಬತ್ತು ನೂರ ಎಪ್ಪತ್ತಾರು ಇಸ್ವಿದಾಗ ನಾವು ಎಸ್ ಸಿ ಬಂದೀವಿ. ನಾವು ಇನ್ನೂ ತನಕ ನಮ್ಮ ಸಮಾಜದಿಂದ ಒಬ್ಬರು I A S officer ಇಲ್ಲ, ಡೈರೆಕ್ಟ್ ಯಾವ ದೊಡ್ಡ ಪೋಸ್ಟ್ ಇಲ್ಲ, ಗ್ರೂಪ್ ಡಿ ಅಲ್ಲೇ ಅವ್ಯಾವ. ಅದು ಹಿಂದಿನ ಸ್ಟ್ಯಾಟಿಸ್ಟಿಕ್ ತಗೊಳ್ಳಾರ್ದು ಇದು ಒಂದು ಅದು ಬ್ಯಾರೆಯವ್ರನ್ನು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯದ ಎಮ್ ಎಲ್ ಎ ಬಿಟ್ಟು ಬೇರೆ ಎಮ್ ಎಲ್ ಎಗಳಿಗೂ ಅವ್ರ ತಲೆಗೆ ಏನದ ಅಂದ್ರೆ ಬಹಳ ಮುಂದುವರೆದ ಸಮಾಜ ಅಂತೇಳಿ ಅದು ತಲೆಗೆ ಇಟ್ಕೊಂಡು ಅವರು ಹೊರಗೆ ಮಾತಾಡ್ತಾರೆ. ಇದಕ್ಕೆ ನಮ್ದು ಏನದ ಅಂದ್ರೆ ಈಗ ಎಲ್ಲ ಈ ಕರ್ನಾಟಕದ ಎರಡು ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ ನಾವು ಅವ್ರಿಗೆ ಬರೆದು ತೋರಿಸ್ತೀವಿ, ಇದು ತಪ್ಪದ, ಅವ್ರ ತಲೆಗಿಂದ ತೆಗಿಬೇಕು, ಬಂಜಾರದವ್ರು ಮುಂದುವರೆದಾರ ಮುಂದುವರೆದ ಅಂತ ಹೇಳಿ ಅದೊಂದು ಇದು ಮಾಡಿ ಇದು ಮಾಡ್ತಾ ಇದ್ದಾರೆ. ಆಮೇಲೆ ನಾಗಮೋಹನ್ ದಾಸ್ ವರದಿಯಲ್ಲಿ ನಮಗ ನಾಲ್ಕು ಪರ್ಸೆಂಟ್, ನಾಲ್ಕೇ ಜಾತಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರು. ಈಗ ಒಂದು ಪರ್ಸೆಂಟ್ ಜಾಸ್ತಿ ಮಾಡಿ ಐವತ್ತು ತೊಂಬತ್ತು ಫಿಫ್ಟಿ ನೈನ್ ಕಾಸ್ಟ್ ಹಾಕ್ಯಾರ. ಇದರಿಂದ ಏನಂತಂದ್ರೆ ಥರ್ಡ್ ಕ್ಯಾಟಗರಿ, ಈ ಈ ಥರ್ಡ್ ಕ್ಯಾಟಗರಿದಾಗ ಒಬ್ರೊಬ್ರು ಹೊಡ್ ಹೊಡೆದಾಡ್ಕೊಳ್ಬೇಕು. ನಾವಿವತ್ತು ಆ ಅಲೆಮಾರಿ ಜನರ ಬ್ಯಾಂಕು ನಮಗೆ ಬಹಳ We have got sympathy for them. ಅವ್ರ ಪರಿಸ್ಥಿತಿ, ಅವ್ರ ಜೀವನ ನೋಡಿದ್ರೆ ಮುಂಜಾನೆ ಎದ್ದ ಕೂಡಲೇ ಕಲರ್ ಹಚ್ಕೊಂಡು ಏನೇನೋ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಅಂಥವ್ರಿಗೆ ನಮ್ಮ ಕ್ಯಾಟಗರಿದಾಗ ಹಾಕಿ ನಮ್ಮನೊಳಗೆ ಜಗಳ ಆಗುವಂತ ಕೆಲಸ ಮಾಡ್ಯಾರ. ಫಸ್ಟ್ ಗ್ರೂಪ್, ಸೆಕೆಂಡ್ ಗ್ರೂಪ್ ನಮ್ಗೆ ಅವ್ರಿಗೆ ಅವ್ರ ಶೇರ್ ಅವ್ರು ತಗೊಂಡು ನಮ್ಗೇನು ಅಭ್ಯಂತರ ಇಲ್ಲ. ನಮಗೆ ಅನ್ಯಾಯ ಆಗಬಾರ್ದು. ಈ ಅನ್ಯಾಯ ವಿರುದ್ಧ, ಇದು ಅನ್ಯಾಯ ವಿರುದ್ಧ ಮತ್ತು ಪೂರ್ತಿ ಸ್ಟ್ಯಾಟಿಸ್ಟಿಕ್ ನಾವು ನಿಮ್ಗೆ ಕೊಡ್ತೀವಿ. ಏನೋ ನಾವು ನೀನು ಹೇಳಿ ರೆಡಿ ಮಾಡಲಿಕ್ಕೆ ಈ ಸ್ಟ್ಯಾಟಿಸ್ಟಿಕ್ನು ಸರಿಯಾಗಿಲ್ಲ. ಕೇವಲ ಒಂದು ವರ್ಷದ ವರದಿ ತಗೊಂಡು ಆಮೇಲೆ ಜನಗಣತಿಯಲ್ಲಿ ನಾಗಮೋಹನ್ ದಾಸ್ ಜನಗಣತಿ ಮಾಡಿದ್ರಲ್ಲ, ನಮ್ಮ ಸಮುದಾಯಕ್ಕೆ ನಾಲ್ಕೂವರೆ ಹದಿನಾಲ್ಕೂವರೆ ಲಕ್ಷ ಅಂತೇಳಿ ತೋರಿಸ್ಯಾರ. ನಮ್ಮ ಸರ್ಕಾರದ, ನಮ್ಮ ತಾಂಡಾ ನಿಗಮ ಗೌರ್ಮೆಂಟ್ ಕಡೆಯಿಂದ ನಾವು ಸರ್ವೆ ಮಾಡಿಸಿದಾಗ, ಸರ್ಕಾರ ಸರ್ವೆ ಮಾಡಿಸಿದಾಗ ಅವಾಗ ಹತ್ತೊಂಬತ್ತು ಲಕ್ಷ ಇತ್ತು. ಯಾವಾಗ? ಹತ್ತು ವರ್ಷದಿಂದ. ಈಗ ಹದಿನಾಲ್ಕು ಲಕ್ಷ ಹೆಂಗಾಗ್ತದ? ಸರ್ವೆ ಸರಿಯಾಗಿಲ್ಲ ಟೋಟಲಿ. ಸರ್ವೆ ಮಾಡೋರು ಟ್ರೈನ್ ಸರ್ವೆನವ್ರು ಇರಲಿಲ್ಲ. ಆ ಸರ್ವೆ ಒಂದು ಫಾರ್ಮ್ ತುಂಬಲಿಕ್ಕೆ ಅರ್ಧ ಅರ್ಧ ತಾಸಾಗ್ತಿತ್ತು. ನಮ್ಮ ನಮ್ಮ ಜನರು ವಲಸೆ ಹೋಗೋರು. ಇವತ್ತು twenty five to forty percent ಜನರು ದುಡಿಲಿಕ್ಕೆ ವರ್ಷಕ್ಕೆ ನಾಲ್ಕು ವರ್ಷ ಹೊರಗೆ ಹೋಗ್ತಾರೆ, ಅವ್ರು ಹೋಗಿದ್ದಾರೆ. ಇವೆಲ್ಲ ಇವತ್ತು ನಾವು ಪಕ್ಷಾತೀತವಾಗಿ, ನಾವು ಕಾಂಗ್ರೆಸ್ ಬಿಜೆಪಿ ಅಂತಲ್ಲ, ಇವತ್ತು ಇರೋ ಇವತ್ತು ಇವ್ರು ನಮ್ಮ ಚಂದ್ರು ಜಾಧವ್ರಲ್ಲ, ಇವ್ರು ಶ್ಯಾಮ್ ಇವರಲ್ಲ, ಇವ್ರು ನಮ್ಮ ಪುತ್ಳಿಯನ್ನು ಸುಟ್ರು ಅವರು. ಬೊಮ್ಮಾಯಿ ಸರ್ಕಾರ ಬೊಮ್ಮಾಯಿ ಅವರು ವರದಿ ಮಾಡಿದಾಗ ನಾವು ಅವ್ರಿಗೆ ಏನು ಹೇಳಿಲ್ಲ, ಯಾಕಂದ್ರೆ ಅವರಿಗೆ ಈಗ ಅದಕ್ಕಿಂತ ಘೋರ ಪರಿಸ್ಥಿತಿ ಬಂದ. ನಾವೆಲ್ಲರೂ ಇಡೀ ಕರ್ನಾಟಕದ ಜನರು ಈ ಇವತ್ತು ನೀವು ಇವತ್ತು ಪೇಪರ್ ನೋಡಿದೆ, ಇವತ್ತು ಅಲೆಮಾರಿ ಜನರು ಬೆಂಗಳೂರಲ್ಲೇ ಫ್ರೀಡಮ್ ಫೈಟರ್ ನಿನ್ನೆ ಸ್ಟ್ರೈಕ್ ಮಾಡ್ಯಾರ, ಅವ್ರು ಅಲ್ಲೇ ಬೇರೆ ಬಿಟ್ಟಾರ. ಇವತ್ತು ನಾವು ಕೂಡ ಮಿನಿಮಮ್ ಒಂದ್ ಲಕ್ಷ ಜನರು ತಮ್ಮಷ್ಟಕ್ಕೆ ತಾವೇ, ನಾವು ಯಾರಿಗೂ ಏನು ಅರೇಂಜ್ಮೆಂಟ್ ಮಾಡ್ತಾ ಇಲ್ಲ, ತಾವೇ ತಂದು ಊಟ ಕೊಟ್ಕೊಂಡು, ರೊಟ್ಟಿ ಕಟ್ಕೊಂಡು, ಬಸ್ಸಿನಾಗ ನಡ್ಕೊಂಡು, ಅಲ್ಲಿ ಬಸ್ಸಿನಾಗ ತಮ್ಮ ತಮ್ಮ ವ್ಯವಸ್ಥೆ ಮಾಡ್ಕೊಂಡು ಬೆಂಗಳೂರು ಬರ್ತಾರೆ. ಇದು ಈ ಈ ಯುಗದ ಒಂದು ಘೋರ ದೊಡ್ಡ ನಮ್ಮ ಸಮುದಾಯದ ಮೇಲೆ ಅನ್ಯಾಯ. ಇದಕ್ಕೆ ನಾವು ಪೂರ್ತಿ ಪೂರ್ತಿ ಕರ್ನಾಟಕದಿಂದ ಇದನ್ನ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಎಚ್ಚರಿಕೆ ಮಾಡುವಂತ ಕೆಲಸ ಮಾಡ್ತೀವಿ ಮತ್ತು ಸೈಲೆಂಟ್ ಸ್ಟ್ರೈಕ್ ಮಾಡ್ತೀವಿ. ಯಾರಿಗೆ ತೊಂದರೆ ಆಗ್ಲಾರ್ದೆ, ಯಾಕಂದ್ರೆ ನಮ್ಮ ಸಮುದಾಯದವರು ಎಂದೂ ಎಲ್ಲಿ ಗಲಾಟೆ ಮಾಡಿಲ್ಲ, ಯಾರಿಗೆ ಮನ ನೋಸಲಾರ್ದೆ ಬಹಳ ಶಾಂತ ರೀತಿಯಿಂದ ನಾವು ಅಲ್ಲಿ ಅಲ್ಲಿ ಪ್ರೊಟೆಸ್ಟ್ ಮಾಡೋರಿದ್ದೀವಿ. ಇವತ್ತು ಗುಲ್ಬರ್ಗದಲ್ಲಿ, ಇವತ್ತು ಆಳಂದಲ್ಲಿ, ನಾಳೆ ಇವತ್ತು ಸ್ಟ್ರೈಕ್ ಇದೆ. ಇವತ್ತು ಮೊನ್ನೆ ಆರನೇ ಏಳನೇ ತಾರೀಕು ಸೇಡಮಲ್ಲಿ ಮಾಡ್ತಾ ಇದ್ದಾರೆ, ಶಾ ಆರನೇ ತಾರೀಕು ಶಾಬಾದಲ್ಲಿ ಮಾಡಿದ್ದಾರೆ, ಎಲ್ಲ ಕಡೆ ಮಾಡಿದ್ದಾರೆ. ನಮ್ದು ಉದ್ದೇಶ ಏನಂದ್ರೆ ಸರ್ಕಾರ ತಿಳ್ಕೊಬೇಕು, ನಾವು ಅನ್ಯಾಯ ಆಗಬಾರ್ದು. ಇದೇ ನಮ್ದು ದೊಡ್ಡ ಉದ್ದೇಶ ಅದ. ನಿಮ್ಗೆಲ್ಲರಿಗೂ ಧನ್ಯವಾದ, ನಮಸ್ಕಾರಗಳು.